ಏನು ಬಾಸ್ ಅಂತ ನೀವು ದರ್ಶನ್ ಅವ್ರಿಗೆ ಹೇಳ್ತೀರಾ, ನಿಮ್ಮ ಬಾಸ್ ತಪ್ಪು ಮಾಡ್ತಿದ್ದಾರೆ ಅಂದರೆ ತಿದ್ದಿ ಬುದ್ಧಿ ಹೇಳುವಂಥದ್ದು ಅವರ ಫ್ಯಾನ್ ಫಾಲೋವರ್ಸ್ಗೂ ಇರುತ್ತೆ. ನೀವು ಹೇಳ್ಬೋದು, ವರ್ಷೆ ಆಗಿರ್ಬೋದು ಅಥವಾ ನಿಮ್ಮ ಹೆಂಡ್ತಿನೇ ಆಗಿರ್ಬೋದು, ನಿಮ್ಮ ತಾಯಿನೇ ಆಗಿರ್ಬೋದು, ನಿಮ್ಮ ತಂಗಿನೇ ಆಗಿರ್ಬೋದು, ಅವರೆಲ್ಲ ಹೆಣ್ಮಕ್ಳೇ ಅಲ್ವಾ? ಈಗ ಮೂವಿನಲ್ಲಿ ಏನು ಮಾಡ್ತೀರಾ ಅಂದರೆ ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತೀರಾ, ಒಂದು ಆ ಹೆಣ್ಮಕ್ಳಿಗೆ ಆ ಒಂದು ಫೈಟಿಂಗ್ ಆಗಿರ್ಬೋದು, ಆ ಒಂದು ಪ್ರತಿಯೊಂದು ಇದನ್ನು ನೋಡಿದಾಗ ಅವಳು ಇವಳು ಅನ್ನೋ ಪದ ಇದೆಯಲ್ಲ, ಇವತ್ತು ಇವಳು ಇರ್ತಾಳೆ ನಾಳೆ ಅವಳು ಇರ್ತಾಳೆ ಅಂದರೆ ಇದು ಎಂಥ ಒಂದು ಅಸಭ್ಯವಾದ ಒಂದು ಮಾತುಗಳಲ್ವಾ? ಯಾಕಂದರೆ ನಿಮ್ಮಲ್ಲೇ ಬ್ಯಾಡಾಗಿದೆ ಅಂತಂದರೆ ನಿಮ್ಮ ಫ್ಯಾನ್ ಫಾಲೋವರ್ಸ್ ಯಾವ ರೀತಿ ಆಗ್ಬೋದು ಅನ್ನೋದನ್ನು ಥಿಂಕ್ ಮಾಡಿ. ನೀವು ಹೆಂಡ್ತಿನ ಹೇಗೆ ನೋಡ್ಕೊಂಡಿದ್ದೀರೋ ಬಿಟ್ಟಿದ್ದೀರೋ ಗೊತ್ತಿಲ್ಲ ದರ್ಶನ್ ಸರ್, ಆದರೆ ಸಮಾಜ ಏನು ಹೇಳ್ತಿದೆ ಗೊತ್ತಾ? ಹೆಂಡ್ತಿಗೆ ರೆಸ್ಪೆಕ್ಟ್ ಕೊಡದಿರೋನು ಇನ್ನು ಸಮಾಜಕ್ಕೆ ಏನು ಗೌರವಿಸ್ತಾನೆ? ಇದು ಯಾವ ಉದ್ದೇಶ ನಿಮ್ಮಲ್ಲಿ ಇದೆ? ನಿಮ್ಮ ಹೆಂಡತಿಗೆ ನೀವು ಹಾಗೆ ಹೇಳ್ತೀರಾ? ಮೂವಿಲಲ್ಲಿ ಇರೋ ಥರ ನೀವು ಸ್ಟೇಜಲ್ಲೂ ಕೊಟ್ಟಿದ್ದಿದ್ರೆ ನೀವು ಇನ್ನೂ ದೊಡ್ಡ ವ್ಯಕ್ತಿ ಆಗ್ತಾ ಇದ್ರಿ. ಆ ಪದವನ್ನು ವಾಪಸ್ ತಗೊಂಡು ಒಂದು ಕ್ಷಮೆ ಯಾಚಿಸಿ, ತಪ್ಪೇನಿಲ್ಲ. ಇವತ್ತು ರಾಜ್ಯಾದ್ಯಂತ ಜನರಿಗೆ ನೋವಿನ ಸಂಗತಿ, ಹೆಣ್ಮಕ್ಳಿಗೆ ಹೆಚ್ಚಿನದಾಗಿ ನೋವು ಆಗ್ತಿದೆ. ಕಾರಣ ಏನಂದ್ರೆ ದರ್ಶನ್ ಅವರ ಆಟಿಟ್ಯೂಡು. ದರ್ಶನ್ ಅವ್ರು ಯಾಕೆ ಅವರು ಒಳ್ಳೇದು ಅಂತ ಸಿನಿಮಾದಲ್ಲಿ ತೋರಿಸ್ಕೊಂಡು ಕೆಟ್ಟದ್ದು ಅಂತ ಯಾಕೆ ಈ ರೀತಿ ಪ್ರಚಾರ ತಗೊಳ್ತಿದ್ದಾರೆ ಅಂತ ಒಂದು ಗೊತ್ತಿಲ್ಲ. ಯಾಕೆಂದ್ರೆ ಅವರ ಒಂದು ಫಾಲೋವರ್ಸ್ ಎಷ್ಟೋ ಜನ ಇದ್ದಾರೆ. ಈವನ್ ಮೀ ಆಲ್ಸೋ, ನಾನು ಕೂಡ ಅವ್ರಿಗೆ ಫಾಲೋವರ್ಸ್ ಥರ ನಾನೊಂದು ಅಭಿಮಾನಿ ಆಗಿದ್ದಂಥವಳೇನೆ. ಅಭಿಮಾನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಹಾಕೋ ಒಂದು ಸಿನಿಮಾಗಳನ್ನ ನಾವು ನೋಡ್ತಿದ್ವಿ ಅಷ್ಟೇ, ಯಾವಾಗಾದ್ರೂ ಒಂದೊಂದು ಸಾರಿ ರೇರು. ಮೊನ್ನೆ ಕಾಟೇರ ಮೂವಿ ಕೂಡ ಯಾಕೆಂದರೆ ಸಮಾಜಕ್ಕೆ ರೈತರಿಗೆ ಸಂಬಂಧಪಟ್ಟಿದ್ದಾಗಿದ್ರಿಂದ ಸೊ ನಾನೇನು ಮಾಡಿದೆ ಅಂದರೆ ಕಾಟೇರ ಮೂವಿಗೂ ಕೂಡ ಇಡೀ ನನ್ನ ಟೀಮ್ ಹೋಗಿ ನಾವು ಸಿನಿಮಾ ನೋಡಿದ್ವಿ. ಯಾಕೆಂದರೆ ಸಿನಿಮಾದಲ್ಲಿ ನೋಡೋದಕ್ಕೂ ನಿಜ ಜೀವನದಲ್ಲಿ ನೋಡೋದಕ್ಕೂ ತುಂಬ ಅಜಗಜಾಂತರ ಅನ್ನೋದನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ಕೊಳ್ತಾ ಇದ್ದಾರೆ ಅಥವಾ ಒಂದೊಂದು ವೇದಿಕೆಗಳಲ್ಲಿ ತೋರಿಸ್ಕೊಳ್ತಾ ಇದ್ದಾರೆ. ಯಾಕೆ ಆ ರೀತಿ ಆಟಿಟ್ಯೂಡು ನೀವು ಬೆಳೆಸ್ಕೊಳ್ತಿದ್ದೀರಾ? ಏಕೆಂದರೆ ನಿಮಗೆ ಪುನೀತ್ ರಾಜ್ಕುಮಾರ್ ಅವ್ರ ಥರ ಒಂದು ಒಳ್ಳೆ ಹೆಸರು ತಗೊಳ್ಳಿಕ್ಕೆ ಇಷ್ಟ ಇಲ್ವಾ ಅಥವಾ ಬ್ಯಾಡಾಗಿ ಹೆಸರು ತಗೊಳ್ಳಿಕ್ಕೆ ಇಷ್ಟನಾ ಏನು ಅಂತ ಗೊತ್ತಿಲ್ಲ. ಯಾಕೆಂದರೆ ಪ್ರತಿಯೊಬ್ಬರು ಕೂಡ ಹೆಣ್ಮಕ್ಳು ಇವತ್ತು ಸಮಾಜದಲ್ಲಿ ಗಂಡು ಮಕ್ಳಿಗಿಂತ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಉತ್ತಮವಾದ ಕೆಲಸವನ್ನು ಸಮಾಜದಲ್ಲಿ ಮಾಡ್ತಿದ್ದಾರೆ ಅಂದಾಗ ಆ ಒಂದು ಹೆಣ್ಮಕ್ಳ ಬಗ್ಗೆ ಗೌರವ ಇರಲಿ. ಯಾಕೆಂದರೆ ನಿಮ್ಮ ವರ್ಷೆ ಆಗಿರ್ಬೋದು ಅಥವಾ ನಿಮ್ಮ ಹೆಂಡ್ತಿನೇ ಆಗಿರ್ಬೋದು, ನಿಮ್ಮ ತಾಯಿನೇ ಆಗಿರ್ಬೋದು, ನಿಮ್ಮ ತಂಗಿನೇ ಆಗಿರ್ಬೋದು, ಅವರೆಲ್ಲ ಹೆಣ್ಮಕ್ಳೇ ಅಲ್ವಾ? ಹಾಗಾಗಿ ಒಂದು ನೀವು ಒಂದು ಸ್ಟೇಜಲ್ಲಿ ಸ್ಪೀಚ್ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ ನೀವೇನು ಪಾಯಿಂಟ್ಸನ್ನು ಕೊಡ್ತೀರಾ ಅದ್ರ ಮೇಲೆ ಇಡೀ ನಿಮ್ಮ ಫ್ಯಾನ್ ಫಾಲೋವರ್ಸ್ ಆಗಿರ್ಬೋದು ಅಥವಾ ಒಂದಷ್ಟು ಜನ ಅಭಿಮಾನಿಗಳಾಗಿರ್ಬೋದು ಅದನ್ನು ಗಮನಿಸ್ತಾ ಇರ್ತಾರೆ. ನೀವೇನು ಮಾಡ್ತೀರಾ ಅದನ್ನ ಅವ್ರು ರಿಪೀಟ್ ಅವರು ರೆಡಿ ಆಗ್ತಾರೆ. ಹಾಗಾಗಿ ನೀವು ಒಳ್ಳೇದನ್ನ ಸಮಾಜಕ್ಕೆ ಮೂವಿನಲ್ಲಿ ಕೊಟ್ಟ ಹಾಗೆ ರಿಯಲ್ ಆಗಿ ಕೊಡಿ. ಈಗ ಮೂವಿನಲ್ಲಿ ಏನು ಮಾಡ್ತೀರಾ ಅಂದರೆ ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತೀರಾ, ಒಂದು ಆ ಹೆಣ್ಮಕ್ಳಿಗೆ ಆ ಒಂದು ಫೈಟಿಂಗ್ ಆಗಿರ್ಬೋದು, ಆ ಒಂದು ಪ್ರತಿಯೊಂದು ಇದನ್ನು ನೋಡಿದಾಗ ಅವಳು ಇವಳು ಅನ್ನೋ ಪದ ಇದೆಯಲ್ಲ, ಇವತ್ತು ಇವಳು ಇರ್ತಾಳೆ ನಾಳೆ ಅವಳು ಇರ್ತಾಳೆ ಅಂದರೆ ಇದು ಎಂಥ ಒಂದು ಅಸಭ್ಯವಾದ ಒಂದು ಮಾತುಗಳಲ್ವಾ? ಯಾಕಂದರೆ ಹೆಣ್ಮಕ್ಳು ಅಷ್ಟೊಂದು ಕೇವಲ ಆಗ್ಬಿಟ್ಟಿದೀವ? ಇಲ್ಲ, ಹೆಣ್ಮಕ್ಳು ಮುನಿದರೆ ಮಾರಿ ಹೊಲಿದರೆ ನಾರಿನೋ ಹಾಗೆ ಪ್ರತಿಯೊಂದು ಹೆಣ್ಮಗಳಲ್ಲೂ ಕೂಡ ಅವ್ರವ್ರದ್ದೇ ಆದ ಸ್ವಾಭಿಮಾನದಿಂದ ಬದುಕೋ ಒಂದು ಛಲ ಇದೆ. ಆದರೆ ಹೆಣ್ಮಕ್ಳಿಗೆ ಒಬ್ಬ ಗಂಡ್ಮಗು ಆದವನು ಏನು ರೆಸ್ಪೆಕ್ಟ್ ಕೊಡ್ತೀರಾ ಅದ್ರ ಮೇಲೆ ಪ್ರತಿ ಸಮಾಜ ನಿಮ್ಮನ್ನು ಗಮನಿಸ್ತಾ ಇರುತ್ತೆ. ಹಾಗಾಗಿ ನೀವು ಉತ್ತಮವಾದ ಒಂದು ಮಾತುಗಳನ್ನ ಆಡಿದ್ರೆ ನಿಮ್ಮ ಫಾಲೋವರ್ಸ್ ಏನು ಮಾಡ್ತಾರೆ ಅಂದರೆ ಉತ್ತಮವಾದದನ್ನೇ ನಮ್ಮ ಬಾಸ್ ಹಂಗೆ ಮಾತಾಡ್ತಿದ್ದಾರೆ, ನಾವು ಅದನ್ನು ಅಳವಡಿಸ್ಕೋಬೇಕು ಅನ್ನೋ ಒಂದು ಮೈಂಡ್ಸೆಟ್ ಬರುತ್ತೆ. ನಿಮ್ಮಲ್ಲೇ ಬ್ಯಾಡಾಗಿದೆ ಅಂತಂದರೆ ನಿಮ್ಮ ಫ್ಯಾನ್ ಫಾಲೋವರ್ಸ್ ಯಾವ ರೀತಿ ಆಗ್ಬೋದು ಅನ್ನೋದನ್ನು ಥಿಂಕ್ ಮಾಡಿ. ಇವತ್ತು ಸಮಾಜ ಪ್ರತಿಯೊಂದು ಗಮನಿಸ್ತಾ ಇದೆ. ನೀವು ಒಳ್ಳೇದು ಮಾಡ್ತೀರಾ, ಕೆಟ್ಟದ್ದು ಮಾಡ್ತೀರಾ, ಜನರು ಗೌರವಿಸ್ತೀರಾ. ನೀವು ಹೆಂಡ್ತಿನ ಹೇಗೆ ನೋಡ್ಕೊಂಡಿದ್ದೀರೋ ಬಿಟ್ಟಿದ್ದೀರೋ ಗೊತ್ತಿಲ್ಲ ದರ್ಶನ್ ಸರ್, ಆದರೆ ಸಮಾಜ ಏನು ಹೇಳ್ತಿದೆ ಗೊತ್ತಾ? ಹೆಂಡ್ತಿಗೆ ರೆಸ್ಪೆಕ್ಟ್ ಕೊಡದೇ ಇರೋನು ಇನ್ನು ಸಮಾಜಕ್ಕೆ ಏನು ಗೌರವಿಸ್ತಾನೆ, ಇನ್ನು ಹೆಣ್ಮಕ್ಳಿಗೆ ಏನು ಗೌರವ ಕೊಡ್ತಾನೆ ಅನ್ನೋ ರೀತಿನಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಅವಕಾಶಗಳು ಕೊಡಬೇಡಿ. ಯಾಕೆಂದರೆ ಪ್ರತಿ ಹೆಣ್ಮಗುಗೂ ಕೂಡ ಅವ್ರದ್ದೇ ಆದ ಒಂದು ಸ್ವಾಭಿಮಾನದ ಬದುಕಿರುತ್ತೆ. ಅವಳು ಇವಳು ಅನ್ನೋ ಪದವನ್ನು ಬಿಟ್ಟಾಕಿ. ಏಕೆಂದರೆ ಇವತ್ತು ಇವಳು ನಾಳೆ ಅವಳು ಅಂದರೆ ಇದು ಯಾವ ರೀತಿ ಸಂದೇಶವನ್ನು ಮೂಡುತ್ತೆ ಅನ್ನೋದನ್ನು ನೀವು ಯೋಚನೆ ಮಾಡಿ. ಸಮಾಜ ಅವಳು ಇವಳು ಅನ್ನೋ ಪದ ಇದೆಯಲ್ಲ, ಅದು ಎಷ್ಟು ಕೇವಲವಾಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಯಾರಿಗೋಸ್ಕರ ನೀವು ಈ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀರಾ? ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ ಕೊಡ್ತಾ ಇದ್ದೀರಾ ಸಂದೇಶ, ಅಥವಾ ಸಾರ್ವಜನಿಕರ ಸಮಾಜದಲ್ಲಿರ್ತಕ್ಕಂಥ ಹೆಣ್ಮಕ್ಳ ಬಗ್ಗೆ ಸಂದೇಶವನ್ನು ಕೊಡ್ತಾ ಇದ್ದೀರಾ? ಇದು ಯಾವ ಉದ್ದೇಶ ನಿಮ್ಮಲ್ಲಿ ಇದೆ? ನಿಮ್ಮ ಹೆಂಡತಿಗೆ ನೀವು ಹಾಗೆ ಹೇಳ್ತೀರಾ? ಅದು ಓಪನ್ ಆಗಿ ಹೇಳಿ, ನನ್ನ ಹೆಂಡತಿಗೆ ನಾನು ಹೇಳ್ತಿದ್ದೀನಿ ಅಂತ ಹೇಳಿ. ನಿಮ್ಮ ತಾಯಿಗೆ ಹೇಳ್ತಿದ್ದೀರಾ, ನಮ್ಮ ತಾಯಿಗೆ ಹೇಳ್ತಿದ್ದೀನಿ ಅಂತ ಹೇಳಿ. ಸಾರ್ವಜನಿಕವಾಗಿ ಒಂದು ಮೈಕ್ ಹಿಡ್ಕೊಂಡು ನೀವು ಹೆಣ್ಮಕ್ಳ ಬಗ್ಗೆ ಅವಳು ಇವಳು ಅನ್ನೋ ಒಂದು ಪದಗಳನ್ನ ಯೂಸ್ ಮಾಡ್ತೀರಾ ಅಂದರೆ ಯಾವ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿದ್ದೀರಾ ಅನ್ನೋದಾದ್ರೂ ಕೂಡ ಓಪನ್ ಅಪ್ ಮಾಡಿ.
ಇದೊಳ್ಳೆ ಸಂದೇಶ ಅಲ್ಲ.
ಇದು ಸಮಾಜಕ್ಕೆ ಒಳ್ಳೆ ಸಂದೇಶ ಅಲ್ಲ. ನೀವು ಕೊಡ್ತಿರ್ತಕ್ಕಂಥದ್ದು ಹೇಗಿದೆ ಅಂತ ಅಂದರೆ ನಿಮ್ಮ ಫಾಲೋವರ್ಸ್ ಕೂಡ ಫಾಲೋ ಅಪ್ ಮಾಡಿ ಏನು ಮಾಡ್ತಾರೆ ಅಂದರೆ ಇಡೀ ಸಮಾಜವನ್ನು ಹದಗೆಡಿಸ್ತಾರೆ. ಸಮಾಜ ಹಾಳಾಯಿತು ಅಂದರೆ ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ಕಪ್ಪು ಚುಕ್ಕೆ ಆಯಿತು. ಆದರೆ ನೀವು ನಮ್ಮ ಮೈಸೂರಲ್ಲೇ ಇದ್ಕೊಂಡು ಫಾರ್ಮ್ ಹೌಸ್ ಮಾಡಿದ್ದೀರಾ, ರೈತರ ಥರ ಒಂದು ಕೆಲಸನ ಮಾಡಿಕೊಂಡು ಮೂವಿನೂ ಕೂಡ ಮಾಡ್ತಿದ್ದೀರಾ ಅಂದಾಗ, ನೀವು ಒಂದು ಫಾರ್ಮರಾಗಿ ಕೆಲಸ ಮಾಡಿದಾಗ ಫಾರ್ಮರ್ ಫಾಲೋಅಪ್ ಮಾಡ್ತಾರೆ, ರೈತರು ಫಾಲೋಅಪ್ ಮಾಡ್ತಾರೆ. ನಾವು ನಮ್ಮ ದರ್ಶನ್ ಸರ್ ಹತ್ರ ಥರ ನಾವು ಕೂಡ ಒಂದು ಹಸುಗಳನ್ನ ಸಾಕೋಣ, ಪ್ರಾಣಿಗಳನ್ನ ಸಾಕೋಣ, ಅಥವಾ ಒಂದು ಮಾದರಿ ಆಗೋಣ ಅಂತೇಳಿ ಅವರು ಕೂಡ ನಿಮ್ಮನ್ನು ಫಾಲೋ ಅಪ್ ಮಾಡ್ತಾರೆ.
ಮಾದರಿ.
ಅದೇ ರೀತಿಯಲ್ಲಿ ಉತ್ತಮವಾದ ಒಂದು ಮೂವಿ ಕೊಟ್ಟಾಗ, ಏ ದರ್ಶನ್ ಸರ್ ಎಷ್ಟು ಚೆನ್ನಾಗಿ ಮೂವಿ ಮಾಡಿದ್ದಾರೆ ಅಂತೇಳಿ ಇವತ್ತೇನಾದರೂ karnataka ದಲ್ಲಿ ಫ್ಯಾನ್ ಫಾಲೋವರ್ಸ್ ಆಗಿದ್ದಾರೆ ಅಂತಂದರೆ ನೀವು ಕೊಟ್ಟಂಥ ಮೂವಿಯಿಂದ, ನೀವು ಕೊಟ್ಟಂಥ ಇವತ್ತು ಸ್ಟೇಜ್ ಮೇಲೆ ವೇದಿಕೆಯಿಂದ ಮಾಡ್ತಿದ್ದೀರಲ್ಲ, ಇದು ಪ್ರತಿಯೊಬ್ಬರಿಗೂ ನೋವು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಮೂವಿಲಲ್ಲಿ ಇರೋ ಥರ ನೀವು ಸ್ಟೇಜಲ್ಲೂ ಕೊಟ್ಟಿದ್ದಿದ್ರೆ ನೀವು ಇನ್ನೂ ದೊಡ್ಡ ವ್ಯಕ್ತಿ ಆಗ್ತಾ ಇದ್ರಿ. ಇವತ್ತು ಸಣ್ಣವ್ರು ಆಗ್ತಾ ಇದ್ದೀರಾ, ಅದಕ್ಕೆ ಅವಕಾಶ ಕೊಡಬೇಡಿ. ಯಾವ ವ್ಯಕ್ತಿನ ಎತ್ತಿ ಮೆರೆಸ್ತಾರೋ ಅದೇ ವ್ಯಕ್ತಿನ ಕೆಳಗಡೆ ತುಳಿತಾರೆ ಅನ್ನೋದನ್ನು ಕೂಡ ಸಾಕಷ್ಟು ಮಾದರಿಗಳಿದೆ, ಸಾಕಷ್ಟು ನೋಡ್ತಾ ಇದ್ದೀರಾ. ಅವೆಲ್ಲವನ್ನು ಗಮನದಲ್ಲಿಟ್ಕೊಂಡು ಹೆಣ್ಮಕ್ಳಿಗೆ ಗೌರವವನ್ನು ಕೊಡಿ, ರೆಸ್ಪೆಕ್ಟನ್ನು ಕೊಡಿ. ಆ ಹೆಣ್ಮಕ್ಳು ನನ್ನ ತಾಯಿ, ತಂಗಿ, ಒಂದು ಅಕ್ಕ ಅನ್ನೋ ರೀತಿನಲ್ಲಿ ವಿಶ್ವಾಸವನ್ನು ಮೂಡಿಸಿ, ಅವಾಗ ನೀವು ದೊಡ್ಡವರಾಗ್ತೀರಾ. ಸಿನಿಮಾದಲ್ಲಿ ಸಂದೇಶ ಕೊಟ್ಟ ಹಾಗೆ ನೀವು ರಿಯಲ್ ಆಗಿ ಯಾಕೆ ನೀವು ಸಂದೇಶವನ್ನ ಕೊಡಲ್ಲ? ರಿಯಲ್ ಆಗಿ ಯಾಕೆ ನೀವು ನಡ್ಕೊಳ್ತಾ ಇಲ್ಲ? ಇವತ್ತು ಒಂದಷ್ಟು ಜನ ಹೆಣ್ಮಕ್ಳು, ನಮ್ಮ ಒಂದು ಆತ್ಮೀಯರು, ಹಿತೈಷಿಗಳು, ಹೆಣ್ಮಕ್ಳು ಎಲ್ಲರೂ ಕೂಡ ಬಂದು ವಾಯ್ಸ್ ಮಾಡಿದ್ರು. ಯಾಕೋಸ್ಕರ? ಅವ್ರಿಗೆ ನೋವಾಗಿದೆ, ವಾಯ್ಸ್ ಮಾಡ್ತಾರೆ. ಆದರೆ ನಿಮ್ಮ ಒಂದು ಏನು ಫಾಲೋವರ್ಸ್ ಇದಾರಲ್ಲ, ಅಫಿಷಿಯಲ್ ಆಗಿದ್ರೆ ಯಾರು ಕೂಡ ಆ ಥರ ಕೆಟ್ಟು ವರ್ಸ್ಟ್ ಕಾಮೆಂಟ್ಸ್ಗಳನ್ನ ಮಾಡ್ತಿರ್ಲಿಲ್ಲ. ಇವತ್ತೇನು ಕಾಮೆಂಟ್ಸ್ ಮಾಡಿದ್ದೀರಾ ಅವರೆಲ್ಲರೂ ಕೂಡ ನಿಮ್ಗೆ ತಾಯಿ ಇಲ್ವಾ, ತಂಗಿ ಇಲ್ವಾ, ಅಕ್ಕ ಇಲ್ವಾ, ಹೆಂಡತಿ ಇಲ್ವಾ, ನಿಮ್ಮಲ್ಲಿ ಯಾರು ಅಕ್ಕ ತಂಗಿದಿರು ಅನ್ನೋ ಒಂದು ಹೆಣ್ಮಕ್ಳೇ ಇಲ್ವಾ? ಅವೆಲ್ಲವನ್ನು ಗಮನಿಸಿ. ನಾವೊಂದು ಕಾಮೆಂಟ್ ಮಾಡ್ತೀವಿ ಅಂದರೆ ನಾವು ಹೀಗೆ ತೋರಿಸಿದ್ರೆ ಈ ಮೂರು ಬೆರಳು ನಮ್ಮನ್ನು ತೋರಿಸ್ತಾ ಇರುತ್ತೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಒಂದು ಕಾಮೆಂಟ್ಸ್ ಮಾಡಬೇಕಾದ್ರೂ ಕೂಡ ಯೋಚನೆ ಮಾಡಿ ಕಾಮೆಂಟ್ ಮಾಡಿ. ಯಾಕೆಂದರೆ ನಿಮ್ಮ ಏನು ಬಾಸ್ ಅಂತ ನೀವು ದರ್ಶನ್ ಅವ್ರಿಗೆ ಹೇಳ್ತೀರಾ, ನಿಮ್ಮ ಬಾಸ್ ತಪ್ಪು ಮಾಡ್ತಿದ್ದಾರೆ ಅಂದರೆ ತಿದ್ದಿ ಬುದ್ಧಿ ಹೇಳುವಂಥದ್ದು ಅವರ ಫ್ಯಾನ್ ಫಾಲೋವರ್ಸ್ಗೂ ಇರುತ್ತೆ. ನೀವು ಹೇಳ್ಬೋದು, ಅವ್ರ ಮೂವಿಯಲ್ಲಿ ಇಷ್ಟಪಟ್ಟ ಹಾಗೆ ರಿಯಲ್ ಆಗಿ ಯಾರು ಕೂಡ ಇಷ್ಟಪಡಲ್ಲ. ಆದರೆ ಯಾರೋ ಒಂದಷ್ಟು ಜನ ಫ್ಯಾನ್ ಫಾಲೋವರ್ಸ್ ಮಾತ್ರ ನಿಮ್ಮನ್ನು ಲೈಕ್ ಮಾಡ್ಬೋದು. ಹಾಗಾಗಿ ಒಬ್ಬ ದೊಡ್ಡ ವ್ಯಕ್ತಿ ಆಗಬೇಕು ಅಂತಂದ್ರೆ ಆ ಪದವನ್ನು ವಾಪಸ್ ತಗೊಂಡು ಒಂದು ಕ್ಷಮೆ ಯಾಚಿಸಿ, ತಪ್ಪೇನಿಲ್ಲ. ಒಬ್ಬ ವ್ಯಕ್ತಿ ದೊಡ್ಡವನಾಗಬೇಕು ಅಂತಂದ್ರೆ ಕ್ಷಮೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಅವಳು ಬಿಟ್ರೆ ಇವಳು, ಇವಳು ಬಿಟ್ರೆ ಅವಳು ಅನ್ನೋದಿದೆಯಲ್ಲ, ಇದು ತುಂಬಾ ಕೆಟ್ಟ ಒಂದು ಸಂದೇಶವನ್ನ ಸಾರುತ್ತೆ. ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ದರ್ಶನ್ ಸರ್ ನಾನು ಹೇಳೋದಿಷ್ಟೇ, ನಾನೊಂದು ರೆಸ್ಪೆಕ್ಟ್ಫುಲಿ ನಾನು ಹೇಳ್ತಾ ಇದ್ದೀನಿ, ಕ್ಷಮೆ ಯಾಚಿಸಿ. ರಾಜ್ಯದ ಜನತೆಯ ಹೆಣ್ಮಕ್ಳು, ಸಾಕಷ್ಟು ಹೆಣ್ಮಕ್ಳು ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ. ಎಲ್ಲರೂ ಕೂಡ ಕೆಟ್ಟವರು ಅಂತ ಹೇಳೋದಲ್ಲ, ನಿಮ್ಮ ಬಾಯಲ್ಲಿ ಬರ್ತಕ್ಕಂಥದ್ದು ಅವ್ರು ಕೆಟ್ಟವರಾಗಿದ್ರು ಕೂಡ ಒಳ್ಳೆಯವರು ಅನ್ನೋ ಒಂದು ವಿಶ್ವಾಸವನ್ನ ಮೂಡಿಸ್ತೀರಲ್ಲ, ಅದು ದೊಡ್ಡತನ. ದಯವಿಟ್ಟು ನಾನು ನಿಮಗೆ ಚಿಕ್ಕವಳೋ ದೊಡ್ಡವಳೋ ಗೊತ್ತಿಲ್ಲ, ನನ್ನ ಒಂದು Karnataka ವುಮೆನ್ಸ್ ಆ್ಯಂಡ್ ಚಿಲ್ಡ್ರನ್ಸ್ ವೆಲ್ಫೇರಿಂದ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದೇನೆಂದರೆ, ಹೆಣ್ಮಕ್ಳಿಗೆ ಕ್ಷಮೆ ಯಾಚಿಸಿ. ಅದೇ ರೀತಿ ನಿಮ್ಮ ಫ್ಯಾನ್ ಫಾಲೋವರ್ಸ್ಗೂ ಕೂಡ ನಾನು ಹೇಳೋವಂಥದ್ದು ಏನಂದರೆ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಿ. ನಿಮ್ಮ ಅಕ್ಕ ತಂಗಿದಿರು, ನಿಮ್ಮ ತಾಯಿ, ನಿಮ್ಮ ರಿಲೇಟಿವ್ಸ್ ಎಲ್ಲರೂ ಕೂಡ ಹೆಣ್ಮಕ್ಳು ಇರ್ತಾರೆ. ಅವರನ್ನು ಗಮನದಲ್ಲಿ ಇಟ್ಕೊಂಡು ಇನ್ನೊಂದು ಹೆಣ್ಮಗುಗೆ ಕಾಮೆಂಟ್ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇದು wrightnews.